ಊರಿನ ಜಾತ್ರೆ ಎಂದರೆ ಎಲ್ಲರಿಗೂ ಹರ್ಷ ಎನ್ನುವುದು ಇದ್ದೇ ಇರುತ್ತೆ. ಇದೇ ರೀತಿ ವಿಜಯಪುರ ತಾಲೂಕಿನ ಕಗ್ಗೋಡ ಗ್ರಾಮದ ಶ್ರೀ ಕೊಡೇಕಲ್ ಬಸವೇಶ್ವರ ದೇವಸ್ಥಾನದ ಜಾತ್ರೆ ಅದ್ಧೂರಿಯಾಗಿ ಜರುಗಲಾಯಿತು. ಜಾತ್ರೆಯಲ್ಲಿ ಅನೇಕ ಗಣ್ಯ ವ್ಯಕ್ತಿಗಳು ಹಾಜರಿದ್ದರು. ಜಾತ್ರೆಯಲ್ಲಿ ಕುಂಭ ಮೆರವಣಿಗೆ, ಕಳಸ ಮೆರವಣಿಗೆ, ಪಲ್ಲಕ್ಕಿ ಉತ್ಸವ ಜರುಗಿತು. ಈ ಸಂದರ್ಭದಲ್ಲಿ ಉದ್ದೇಶಿಸಿ ಮಾತನಾಡಿದ ಈರಯ್ಯ ಮಠಪತಿಯವರು, ಹಿಂದೂ ಮುಸ್ಲಿಂ ಭಾವೈಕ್ಯತೆಯಿಂದ ಎಲ್ಲರೂ ಸೇರಿ ದೇವರ ಜಾತ್ರೆಯನ್ನು ಅದ್ಧೂರಿಯಾಗಿ ಮಾಡಲಾಯಿತು ಎಂದು ಹೇಳಿದರು. ಸುಮಾರು 16 ವರ್ಷಗಳ ಕಾಲ ಇದೇ ರೀತಿ ಜಾತಿ ಭೇದ ಇಲ್ಲದೆ ಒಳ್ಳೆಯ ರೀತಿ ಜಾತ್ರೆಯು ನಡೆದು ಬಂದಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ನಿಜಲಿಂಗಯ್ಯ ಕೊಡೆಕಲಮಠ್, ಮಲ್ಲಿಕಾರ್ಜುನ್ ಕೊಡೆಕಲ್ಮಠ್, ಕಾಸಪ್ಪ ಔಟಿ, ಗುರುಲಿಂಗಪ್ಪ ನಂದ್ಯಾಳ್, ಯಲ್ಲಪ್ಪ ಹಾದಿಮುನಿ, ಶಿವಾನಂದ್ ಬಾಗಲಕೋಟ್, ಶಂಕರ್ ಹೆಗ್ಡ್ಯಾಳ್, ಕಸಯ್ಯ ಹಿರೇಮಠ್, ಕಗ್ಗೋಡು ಗ್ರಾಮದ ರೈತರು, ಗ್ರಾಮಸ್ಥರು ಸೇರಿ ಜಾತ್ರೆಯನ್ನು ಸಂಭ್ರಮದಿಂದ ಆಚರಣೆ ಮಾಡಿದರು.
ಈ ಕಡೆ ನೋಡಿ, ಈ ಕಡೆ.
ಅರ್ಪಿಸಲು ಲಿಂಗ ತನ್ನೊಳಗೆ.
ಹಾಕೋಡ ಬತ್ ನೋಡಿಲ್ಲ.
ಹಾಕ್ಬೇಕು.
ನಮ್ಕಿಂತ ದೊಡ್ಡ ಇದು ಏನದ?
ಕಗ್ಗೋಡ ಗ್ರಾಮದಲ್ಲಿರ್ತಕ್ಕಂಥ ಶ್ರೀ ಕೊಡೇಕಲ್ ಬಸವೇಶ್ವರ ದೇವಸ್ಥಾನದ ಜಾತ್ರೆಯು ಸುಮಾರು 16ನೇ ಶತಮಾನದಿಂದ ಇಲ್ಲಿಯವರೆಗೆ ಅನುಚಾನವಾಗಿ ನಡೆದುಕೊಂಡು ಬರ್ತಾ ಇದೆ.
ಈ ಜಾತಿ ಸಂಘರ್ಷದ ಸಂದರ್ಭದಲ್ಲಿ ಹಿಂದೂ ಮುಸ್ಲಿಂ ಭಾವೈಕ್ಯತೆಯನ್ನು ಸಾರ್ತಕ್ಕಂತಹ ಸಂದೇಶವನ್ನು ಶರಣರು ಸಮಾಜಕ್ಕೆ ನೀಡಿದಂತಹ ಈ ಸಂದರ್ಭದಲ್ಲಿ ಈ ಒಂದು ಮಾದರಿ ಉತ್ಸವವಾಗಿ ನಡೆದುಕೊಂಡು ಬರ್ತಾ ಇದೆ. ಈ ಒಂದು ಜಾತ್ರೆಯಲ್ಲಿ ನಾವೆಲ್ಲರೂ ಆರಾಧನೆ ಮಾಡ್ತಕ್ಕಂಥ ದೇವರು ಅಂತ ಹೇಳಿದರೆ ಗುಪ್ತ ಗಣೇಶ್ವರ ನನ್ನ ಆರಾಧನೆಯನ್ನು ಮಾಡ್ತಾ ಇದ್ದೀವಿ. ಗುಪ್ತ ಗಣೇಶ್ವರ ಅಂತ ಹೇಳಿದರೆ ನಿರಾಕಾರ ವಸ್ತು ನಿರ್ಬಯಲು. ಬಸವಣ್ಣವರ ವಚನದಲ್ಲಿ ಬರ್ತಕ್ಕಂಥದ್ದು, ಬಯಲು ಹಿಡಿ ಬಯಲಿಂದಲೇ ನುಡಿ ಬಯಲು ಭಕ್ತಿಗೆ ಭಾವಲಿಂಗನು ಬಯಲಿಂದಲೇ ಬಯಲಾಚರಿಸಿ ಬರಬಾರೋ ಗುರುವಿನಲ್ಲಿ ಅನ್ನತಕ್ಕಂಥ ಇಷ್ಟಲಿಂಗದ ಆಚರಣೆಗೆ ಬದಲಾಗಿ ನಿರಾಕಾರೇಶ್ವರನಾದಂತಹ ಲಿಂಗವನ್ನು ಪೂಜಿಸ್ತಕ್ಕಂಥ ಒಂದು ಪದ್ಧತಿಯನ್ನು ನಾವು ಈ ಸಂಪ್ರದಾಯದಲ್ಲಿ ಕಾಣುತ್ತೇವೆ. ಮುಸ್ಲಿಂ ಸಂಪ್ರದಾಯದ ಸೂಫಿ ಪದ್ಧತಿಯನ್ನು ಕೂಡ ಈ ಒಂದು ಉತ್ಸವದಲ್ಲಿ ಕಾಣುತ್ತೇವೆ. ಈ ಜಾತ್ರೆಯಲ್ಲಿ ಉತ್ಸವದಲ್ಲಿ ವಚನವನ್ನು ಪಠಣ ಮಾಡುವುದರ ಮೂಲಕ ಪಲ್ಲಕ್ಕಿಯಲ್ಲಿ ಉತ್ಸವವನ್ನು ತೆಗೆದುಕೊಂಡು ಚಕ್ರಕಟ್ಟಿ ಅಂತಕ್ಕಂತಹ ಸ್ಥಳಕ್ಕೆ ಹೋಗಿ ಪಲ್ಲಕ್ಕಿಯನ್ನು ಇರಿಸಿ ನಂತರ ಅಲ್ಲಿಂದ ಮೂಲ ದೇವಸ್ಥಾನಕ್ಕೆ ಪಲ್ಲಕ್ಕಿ ಉತ್ಸವದ ಮೆರವಣಿಗೆ ಸಾಗುತ್ತದೆ. ನಂತರ ಅಷ್ಟವಿಧಾರ್ಚನೆಯೊಂದಿಗೆ ಮುಕ್ತಾಯವಾಗುವ ಈ ಒಂದು ಉತ್ಸವದಲ್ಲಿ ಮುಸ್ಲಿಂ ಸಂಪ್ರದಾಯದ ಪ್ರಕಾರ ಪಾತೆ ಕೊಡುವುದನ್ನು ಕೂಡ ನಾವು ಕಾಣುತ್ತೇವೆ. ಬಹುಶಃ ಸಮಾಜದಲ್ಲಿ ಇರ್ತಕ್ಕಂಥ ಹಿಂದೂ ಮುಸ್ಲಿಂ ಘರ್ಷಣೆಯನ್ನು ತಪ್ಪಿಸುವ ಉದ್ದೇಶದಿಂದ ಹಿಂದೂ ಮತ್ತು ಮುಸ್ಲಿಂ ಸಂಪ್ರದಾಯ ಎರಡನ್ನೂ ಅಳವಡಿಸಿಕೊಂಡು ಮಾಡ್ತಕ್ಕಂತಹ ಅಪರೂಪದ ಒಂದು ಉತ್ಸವ, ಆಚರಣೆ, ಜಾತ್ರೆ ಅಂತ ಹೇಳಿ ಕರಿಬಹುದು. ಇದೊಂದು ಈ ಭಾಗದಲ್ಲಿ ಶರಣ ಸಂಪ್ರದಾಯದ ನಾಡಿನಲ್ಲಿ, ಬಸವನಾಡಿನಲ್ಲಿ ಬಹು ಅಪರೂಪವಾದಂತಹ ವಿಶಿಷ್ಟವಾದಂತಹ ಜಾತ್ರೆ ಅಂತ ಹೇಳ್ಬೋದು. ಮತ್ತು ಈ ಥರದ ಸಂಪ್ರದಾಯವನ್ನು ನಾವು ಬೇರೆ ಯಾವುದೇ ಒಂದು ಕ್ಷೇತ್ರದಲ್ಲಿ ಉತ್ಸವದಲ್ಲಿ ಕಾಣಲಿಕ್ಕೆ ಅಸಾಧ್ಯ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಅದರ ಜೊತೆಗೆ ಇಲ್ಲಿರ್ತಕ್ಕಂತಹ ಒಂದು ಉತ್ಸವದಲ್ಲಿ ಯಾವುದೇ ಜಾತಿ ಜನಾಂಗದ ಭೇದವಿಲ್ಲದೆ ಹಿಂದೂ ಮುಸ್ಲಿಂ ಎಲ್ಲ ಜನಾಂಗದವರು ಧರ್ಮದವರು ಸಮಭಾಗಿಯಾಗಿ ಈ ಒಂದು ಉತ್ಸವವನ್ನು ಆಚರಿಸಿ ಸಮಾಜಕ್ಕೆ ಒಂದು ಭಾವೈಕ್ಯತೆಯ ಸಂದೇಶವನ್ನು ಸಾರುವ ಸೂಫಿ ಸಂಪ್ರದಾಯವಾಗಿರ್ಬೋದು, ಶರಣ ಸಂಪ್ರದಾಯ ಆಗಿರ್ಬೋದು, ಆ ಎರಡರ ಮೇಳೈಕ್ಯವನ್ನು ನಾವು ಈ ಒಂದು ಉತ್ಸವದಲ್ಲಿ ಕಾಣುತ್ತೇವೆ ಅಂತ ಮಾತನ್ನು ಹೇಳ್ಬೋದು. ಅದರ ಜೊತೆಗೆ ಕೊಡೇಕಲ್ ಬಸವೇಶ್ವರ ದೇವಸ್ಥಾನಗಳು ಕೊಡೇಕಲ್, ನಂದಿಹಾಳ, ಆಹೇರಿ, ಕಗ್ಗೋಡ ಮುಂತಾದ ಗ್ರಾಮಗಳಲ್ಲಿ ಇರ್ತಕ್ಕಂಥದ್ದು. 16ನೇ ಶತಮಾನದಲ್ಲಿ ಕೊಡೇಕಲ್ ಬಸವೇಶ್ವರರು ಕಲ್ಯಾಣ ಬಸವೇಶ್ವರರ ತತ್ವಗಳನ್ನು ಅಳವಡಿಸಿಕೊಂಡು ಮುಂದುವರಿದ ಭಾಗವಾಗಿ ಕಲ್ಯಾಣ ಬಸವೇಶ್ವರರ ತತ್ವದ ಮುಂದುವರಿದ ಭಾಗವಾಗಿ ಕೊಡೆಯ ಕಲ್ಯಾಣ, ಕೊನೆಯ ಕಲ್ಯಾಣ ಅಂತಕ್ಕಂತಹ ಒಂದು ಗ್ರಾಮವನ್ನು ನೋಡಿ ಅದನ್ನೇ ನಾವು ಈಗ ಕೊಡೇಕಲ್ ಅಂಥೇಳಿ ಕರಿತಾ ಇದ್ದೀವಿ. ಅದು ಕೊನೆ ಕಲ್ಯಾಣ ಅಂತ ಹೇಳ್ತಾರೆ. ಹೀಗಾಗಿ ಒಂದು ವಿಶಿಷ್ಟವಾದಂಥ ತತ್ವ ಸಂಪ್ರದಾಯದ ಆಚರಣೆಯನ್ನು ನಾವು ಇಲ್ಲಿ ಕಾಣಬಹುದು ಅಂಥೇಳಿ ಹೇಳ್ತೀವಿ. ನಮಸ್ತೆ. ನನ್ನ ಹೆಸರು ಈರಯ್ಯ ಮಠಪತಿ ಅಂತ ಹೇಳಿಬಿಟ್ಟು ಈಗ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಮನಗುಳಿಯಲ್ಲಿ ಸಹಾಯಕ ಪ್ರಾಧ್ಯಾಪಕನಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ.
ಉತ್ತರ ಕರ್ನಾಟಕದ ಸಂತರು, ದಾಸರು, ಸೂಫಿ ಸಂತರು ಆಡಿರ್ತಕ್ಕಂಥ, ನಡೆದಾಡಿರ್ತಕ್ಕಂಥ ಪುಣ್ಯಭೂಮಿ ಆಗಿರ್ತಕ್ಕಂಥ ಇಂದಿನ ಸುರಪುರ ತಾಲೂಕಿನ ಕೊಡೇಕಲ್ ಬಸವೇಶ್ವರ, ಆ ಒಂದು ಕೊಡೇಕಲ್ ಬಸವೇಶ್ವರ ದೇವಸ್ಥಾನದ ಶಾಖಾಮಠವಾಗಿರ್ತಕ್ಕಂಥ ಕಗ್ಗೋಡ ಗ್ರಾಮದಲ್ಲಿ ಕೂಡ ಶ್ರೀ ಕೊಡೇಕಲ್ ಬಸವೇಶ್ವರ ಒಂದು ದೇವಸ್ಥಾನ ಇದೆ. ಈ ಒಂದು ದೇವಸ್ಥಾನದ ಅಡಿಯಲ್ಲಿ ನಡೀತಕ್ಕಂಥ ಜಾತ್ರಾ ಮಹೋತ್ಸವ ಭಾವೈಕ್ಯತೆಯಿಂದ ಕೂಡಿರ್ತದೆ. ಎಲ್ಲ ಜಾತಿಯ ಜನಾಂಗ, ಎಲ್ಲ ಧರ್ಮೀಯರು ಕೂಡ ಈ ಜಾತ್ರೆಯಲ್ಲಿ ಭಾಗವಹಿಸ್ತಕ್ಕಂಥದ್ದು ಈ ಉತ್ತರ ಕರ್ನಾಟಕದ ವಿಶೇಷ ಸಂಕೇತವಾಗಿದೆ. ಅದರಂತೆ ಆವತ್ತಿನ ಕಾಲದೊಳಗೆ 16ನೇ ಶತಮಾನದಲ್ಲಿ ತಿಂತಿಣಿ ಮೋನಪ್ಪಯ್ಯ ಹಾಗೂ ಸಾಲೋಟಗಿ ಶಿವಯೋಗಪ್ಪ ಈ ಕೊಡೇಕಲ್ ಬಸವೇಶ್ವರರು ಭಾವೈಕ್ಯತೆಯ ಸಂಕೇತವಾಗಿರ್ತಕ್ಕಂಥ ಅಂದಿನ ಎಲ್ಲ ಧರ್ಮದವರನ್ನು ಒಳಗೊಂಡು ಒಂದು ಸಾಮರಸ್ಯದ ಜೀವನ ನಡೆಸ್ತಕ್ಕಂಥ ವೈಚಾರಿಕತೆಯಿಂದ ಬದುಕನ್ನು ಬಂಗಾರವಾಗಿರುವಂಥ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಧರ್ಮವನ್ನು ಅಂದು ಮಾಡಿದ್ದಾರೆ. ಆ ಪಲ್ಲಕ್ಕಿ ಉತ್ಸವ ಇವತ್ತು ನಮ್ಮ ಜಾತ್ರೆಯಲ್ಲಿ ನಡೆಯತಕ್ಕಂಥ ಪಲ್ಲಕ್ಕಿ ಉತ್ಸವದಲ್ಲಿ ನಾವು ವಚನ ಸಾಹಿತ್ಯವನ್ನೇ ನಾವು ಮೆರವಣಿಗೆ ಮಾಡ್ತಾಯಿದ್ದೇವೆ. ಪಲ್ಲಕ್ಕಿಯಲ್ಲಿ ವಚನ ಸಾಹಿತ್ಯವನ್ನು ಇಟ್ಟು ಎದುರುಗಡೆ ಪಲ್ಲಕ್ಕಿ ಎದುರುಗಡೆ ಮುಖ ಮಾಡಿ ಅನೇಕ ವಚನಗಳನ್ನು ಸಾರುತ್ತಾ ಊರಿನಲ್ಲಿರತಕ್ಕಂಥ ಮಧ್ಯದಲ್ಲಿರುವಂಥ ಚಕ್ರಕಟ್ಟಿಗೆ ಹೋಗಿ ಬಂದು ಈ ಒಂದು ಜಾತ್ರಾ ಮಹೋತ್ಸವ ಮುಗಿಯುತ್ತದೆ. ಅದರಂತೆ ಕೊಡೇಕಲ್ ಬಸವೇಶ್ವರರ ಶಾಖಾ ಮಠವಾಗಿರ್ತಕ್ಕಂಥ ಕಾಗಿನೆಲೆ ಸಂಗಮೇಶ್ವರ ಹಾಗೂ ಮೈಸೂರ ರಾಸಪ್ಪಯ್ಯ ಗದ್ದಿಗೆಯೂ ಕೂಡ ಇದೆ. ಅವತ್ತಿನ ದಿನದಲ್ಲಿ ಹಿಂದೂ ಮುಸ್ಲಿಮರ ಭಾವೈಕ್ಯತೆಯ ದಿನ ಇದಾಗಿದೆ. ನಬಿ ಸಾಬ್ ಕಿ ದೋಸ್ತರ ಹೋದಿನ್ ಹಾಗೂ 1,80,000 ಪಾತೋ ಪೀರ್ ಪೈಗಂಬರ್ ಕಿ ದೋಸ್ತರ ಹೋದಿನ್ ಅಂತಕ್ಕಂಥ ಈ ಒಂದು ದೇವಸ್ಥಾನದ ಸ್ಲೋಗನ್ಗಳಾಗಿವೆ ಅಂತೇಳಿ ನಾನು ಇಷ್ಟು ಹೇಳಲು ಇಚ್ಛೆ ಪಡ್ತಾ ಇದ್ದೇನೆ.
ಸರ್, ಅದು ಏಕ್ ಲಾಖ ಪೈಗಂಬರ್ ಅಂತಂದ್ರೆ ಅದು ಉದ್ದೇಶ ಏನು?
ಅಂದರೆ ಎಲ್ಲ ದೇವರನ್ನು ಒಳಗೊಂಡಿರ್ತಕ್ಕಂಥ 1,80,000 ಪಾತೋ ಪೀರ್ ಪೈಗಂಬರ್ ಕಿ ದೋಸ್ತರ ಹೋದಿನ್ ಅಂತಕ್ಕಂಥ ಸ್ಲೋಗನ್ ಮೇಲೆ ಈ ಜಾತ್ರೆ ನೆರವೇರ್ತಾ ಇದೆ.
ತಮ್ಮ ಹೆಸರು?
ಮಲ್ಲಿಕಾರ್ಜುನ್ ಹೊರಗಿನ ಮಠ ಅಂತ. ಈ ಮುಖ್ಯ ಅರ್ಚಕರು ನಿಜಲಿಂಗಯ್ಯ ಹೊರಗಿನ ಮಠ ಅಂತ.